ವಧುವರರಿಬ್ಬರು ಎದ್ದು ನಿಂತ್ಕೊಳ್ಳಿ. ದೇವರ ಸ್ಮರಣೆಯನ್ನು ಮಾಡಿ. ವಧುವು ಕೂಡ ನಿಮ್ಮ ಕುಲದೇವರು ಸೌಭಾಗ್ಯ ದೇವತೆಯ ಸ್ಮರಣೆಯನ್ನು ಮಾಡಿಕೊಳ್ಳಿ. ನಾನು ಹೇಳಿಕೊಟ್ಟಂಥ ಮಂತ್ರವನ್ನು ಹೇಳಿ ತಾನು ತಾಳಿಯನ್ನು ಕಟ್ಟಬೇಕು. ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯವನ್ನ ವಧುವಿನ ಕೊರಳಿಗೆ ಕಟ್ಟುವುದು. ವಾದ್ಯ ವಾದ್ಯ ಬರ್ತದೆ. ಮಾಂಗಲ್ಯಂ ತಂತು ನಾನೇನ ಮಮ ಜೀವನ ಹೇತುನಾ ಕಂಠೇ ಬಧ್ನಾಮಿ ಸುಭಗೆ ತ್ವಂ ಜೀವ ಶರದಾಂ ಶತಂ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋಸ್ತು ಭವಂತೋ ಬ್ರುವಂತೋ. ಮಾಂಗಲ್ಯಧಾರಣ ಮುಹೂರ್ತ ಸುಮುಹೂರ್ತೋ ಅಸ್ತು.
ಶಿರಸಿ ಮಾರಿಗುಡಿಯ ಶ್ರೀ ಮಾರಿಕಾಂಬಾ ದೇವಿ ಸನ್ನಿಧಿಯಲ್ಲಿ ನಡೆದ ಸಾಮೂಹಿಕ ವಿವಾಹದಲ್ಲಿ ಸಪ್ತಪದಿ ತುಳಿಯುವ ಮೂಲಕ ಸರಳತೆಯಿಂದ ಮದುವೆಯಾಗಿ ಇನ್ನೊಬ್ಬ ಸರಕಾರಿ ನೌಕರರಿಗೆ ಶಿರಸಿ ನಗರ ಠಾಣೆಯ ಪೊಲೀಸ್ ಸಿಬ್ಬಂದಿ ಈರಣ್ಣ ನಿಂಗಯ್ಯ ಅಕ್ಕಿಗುಂದಿ ಮಠ ಮಾದರಿಯಾದರು. ಸರಳ ಸುಂದರ ಮದುವೆಗೆ ಮಾರಿಗುಡಿ ದೇವಾಲಯದ ಆಡಳಿತ ಮಂಡಳಿ, ಪೊಲೀಸ್ ಸಿಬ್ಬಂದಿ ಹಾಗೂ ನೆಂಟರಿಷ್ಟರು ಸಾಕ್ಷಿಯಾದರು. ಮಾರಿಗುಡಿ ದೇವಸ್ಥಾನದ ವತಿಯಿಂದ ನಡೆದ ಸಾಮೂಹಿಕ ವಿವಾಹದಲ್ಲಿ ಏಳು ನವ ಜೋಡಿಗಳು ಸಪ್ತಪದಿ ತುಳಿದರು. ದೇವಾಲಯದ ಧರ್ಮದರ್ಶಿ ಮಂಡಳಿ ಅಧ್ಯಕ್ಷ ರವಿ ನಾಯ್ಕ್, ಉಪಾಧ್ಯಕ್ಷ ಸುದೇಶ್ ಜೋಗಳೇಕರ್, ಧರ್ಮದರ್ಶಿಗಳಾದ ಸುಧೀರ್ ಹಂದ್ರಾಳ, ಎಸ್ ಪಿ ಶೆಟ್ಟಿ, ವತ್ಸಲಾ ಹೆಗಡೆ, ವ್ಯವಸ್ಥಾಪಕ ಚಂದ್ರಕಾಂತ್ ಭಂಡಾರಿ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಅನು ನಾಯ್ಕ್, ಹೊನ್ನಾವರ.